Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
I A S ಅಧಿಕಾರಿಯ ಕಾರು ಭೀಕರ ಅಪಘಾತ ಆಗಿದೆ. ಅಪಘಾತದಿಂದ I A S ಅಧಿಕಾರಿಯ ಸಾವಾಗಿದೆ. ಈಗಲೇ ತಾನೇ ಹೇಳ್ತಾ ಇದ್ದೀವಿ ಗಂಭೀರ ಅಂತೇಳಿ. ಈಗ ಬರ್ತಾ ಇರುವಂಥ ಮಾಹಿತಿ, I A S ಅಧಿಕಾರಿ ಈ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನೋದು. ಜೇವರ್ಗಿ ಹೊರವಲಯದ ಬೈಪಾಸ್ ರಸ್ತೆಯಲ್ಲಿ ಆಗಿರುವಂಥ ಘಟನೆ ಇದು. I A S ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರ ಕಾರು ಅಪಘಾತ ಆಗತ್ತೆ. ಈ ಅಪಘಾತದಲ್ಲಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಐ ಅಂದರೆ ಒಂದು ಎರಡು ನಿಮಿಷ ಮುಂಚೆ ಈ ಅಪಘಾತದಲ್ಲಿ ಗಂಭೀರ ಗಾಯಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು, ಆ ರೀತಿ ಮಾಹಿತಿ ಇತ್ತು. ಎರಡು ನಿಮಿಷ ಆದ ನಂತರ ಈಗ ಬರ್ತಾ ಇರುವಂಥದ್ದು ಮಹಾಂತೇಶ್ ಬೀಳಗಿ ಇನ್ನಿಲ್ಲ ಅನ್ನೋದು. ಕಲಬುರಗಿಯಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಅವರನ್ನ ದಾಖಲಿಸಿಕೊಳ್ಳಲಾಗಿತ್ತು. ಕಲಬುರಗಿ ವಿಜಯಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆಗಿರುವಂಥ ಅಪಘಾತ ಇದು. ಗಣಿ ಇಲಾಖೆ ಎಂ ಡಿ ಆಗಿ ಬೀಳಗಿ ಅವರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ರು. ಈಗ ಸ್ಥಳಕ್ಕೆ ಪೊಲೀಸರು ಭೇಟಿಯನ್ನು ಕೊಟ್ಟಿದ್ದಾರಂತೆ, ಪರಿಶೀಲನೆಗೆ ಮುಂದಾಗ್ತಾರೆ. ಆದರೆ ಈ ಭೀಕರ ಅಪಘಾತದಿಂದಾಗಿ ಒಬ್ಬ ನಿಷ್ಠಾವಂತ ಅಧಿಕಾರಿ ಮಹಾಂತೇಶ್ ಬೀಳಗಿ, ಪ್ರಾಮಾಣಿಕ ಅಧಿಕಾರಿ ಅವರು. ಅವರ ಭಾಷಣವನ್ನು ಕೇಳಬೇಕು ನೀವು, ಅವರ ಅವರ ಬೆಳೆದು ಬಂದಿರುವಂಥ ಹಾದಿಯನ್ನು ಕೇಳಿದ್ರೆ ಗೊತ್ತಾಗತ್ತೆ ಯಾವ ರೀತಿಯಾಗಿ ಅವರು ಕಷ್ಟಪಟ್ಟು ಮೇಲೆ ಬಂದಿದ್ರು, I A S ಅಧಿಕಾರಿ ಆಗಿದ್ರು ಅಂತೇಳಿ. ಆದರೆ ಈ ಅಪಘಾತದಲ್ಲಿ ಒಬ್ಬ I A S ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿಯನ್ನು ನಾವು ಕಳೆದುಕೊಂಡಿದ್ದೀವಿ. ಈಗ ಸ್ಥಳಕ್ಕೆ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲನೆಗೆ ಮುಂದಾಗಿದ್ದಾರೆ. ಚಾಲಕರ ನಿರ್ಲಕ್ಷ್ಯ ಇತ್ತ, ಏನು ಏನು ಸಮಸ್ಯೆ ಇತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕು. ಈ ಕಾರು ಅಪಘಾತ ಆದ ತಕ್ಷಣ ಗಂಭೀರವಾಗಿ ಗಾಯಗೊಳ್ತಾರೆ. ತಕ್ಷಣ ಅವರನ್ನು ಖಾಸಗಿ ಹಾಸ್ಪಿಟಲ್ಗೆ ದಾಖಲು ಮಾಡಿಕೊಳ್ಳಾಗತ್ತೆ. ಆದರೆ ಈಗ ಬರ್ತಾ ಇರುವಂಥ ಸುದ್ದಿ ಇನ್ನಿಲ್ಲ ಅನ್ನೋದು, ಅಪಘಾತದಿಂದ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಅನ್ನೋದು. I A S ಅಧಿಕಾರಿ ಒಂದು ಕಡೆ ಇರ್ತಿರ್ಲಿಲ್ಲ, ಕೆಲಸ ಕೆಲಸ ಅಂತೇಳಿ ಯಾವಾಗಲೂ ಕೂಡ ಹೊರಗಡೆನೇ ಇರ್ತಾ ಇತ್ತು. ಒಂದು ಒಳ್ಳೆ ಒಳ್ಳೆ ಸ್ಪೀಚನ್ನು ಮಾಡ್ತಾಯಿದ್ರು. ಆದರೆ ಇವತ್ತು ಒಬ್ಬ I A S ಅಧಿಕಾರಿ ಬೀಳಗಿ ಅನ್ನೋರು, ಅಂತಹ ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನು ನಾವು ಕಳೆದುಕೊಂಡಿದ್ದೇವೆ. I A S ಅಧಿಕಾರಿಯ ಕಾರು ಭೀಕರ ಅಪಘಾತದಲ್ಲಿ I A S ಅಧಿಕಾರಿ ಪ್ರಾಣವನ್ನು ಕಳೆದುಕೊಂಡಿರುವಂಥದ್ದು. ಹಿಂದೆ ಮುಂದೆ ಎಲ್ಲೂ ವಾಹನ ಇರುತ್ತೆ, ಬಟ್ ಈಗ ಅವರಿರುವಂತಹ ವಾಹನಕ್ಕೆ ಡಿಕ್ಕಿ ಆಗಿದೆ. ಸೊ ಇವರೇ ಹೋಗಿ ಗುದ್ದಿರೋದಾ ಅಥವಾ ಆಪೋನೆಂಟಿಂದ ಮತ್ತೊಂದೇನಾದರೂ ಗಾಡಿ ಇತ್ತಾ? ಈ ಅಪಘಾತದಲ್ಲಿ ಯಾರೆಲ್ಲ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ, ಯಾರೆಲ್ಲ ಪರಿಸ್ಥಿತಿ ಹೇಗಿದೆ ಅನ್ನೋದು ಮಾಹಿತಿ ಸಿಗಬೇಕು. ಆದರೆ ದುಃಖಕರ ಸುದ್ದಿ ಇದು. ಮಹಾಂತೇಶ ಬೀಳಗಿ ಅಪಘಾತದಲ್ಲಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಅನ್ನೋದು. ಈ ಒಂದು ಘಟನೆ ಆದ ತಕ್ಷಣ, ಅಂದರೆ ಅಪಘಾತ ಆದ ತಕ್ಷಣ ಖಾಸಗಿ ಆಸ್ಪತ್ರೆಗೆ ಅವ್ರನ್ನ ದಾಖಲಿಸಿಕೊಳ್ಳಲಾಗತ್ತೆ. ಆದರೆ ಇದ್ದಕ್ಕಿದ್ದ ಹಾಗೆ ಈಗ ಬರ್ತಾ ಇರುವಂಥದ್ದು ಇನ್ನಿಲ್ಲ ಅನ್ನೋದು ನಿಜವಾಗಲೂ ಕೂಡ ಬೇಸರ ಆಗತ್ತೆ. ಈ ಕಾರು ಚಾಲಕರ ನಿರ್ಲಕ್ಷ್ಯನ ಅಥವಾ ಏನು ನಡೀತಾ ಇದೆ, ಎಷ್ಟರ ಮಟ್ಟಿಗೆ ಕಾರು ಚಾಲನೆ ಮಾಡಬೇಕು, ಒಬ್ಬ ಕಾರು ಚಾಲಕರ ನಿರ್ಲಕ್ಷ್ಯದಿಂದಾಗಿ ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಬರ್ತಾ ಇದೆ. ಮಹಾಂತೇಶ್ ಬೀಳಗಿ ಬಡ ಕುಟುಂಬದಿಂದಲೇ ಬಂದಿರುವಂಥ ಅಧಿಕಾರಿ, ಕಷ್ಟಪಟ್ಟು ಓದಿ I A S ಅಧಿಕಾರಿಯಾಗಿದ್ದರು. ಆದರೆ ಇದು ನಿಜವಾಗ್ಲೂ ಕೂಡ ಒಂಥರ ಶಾಕಿಂಗ್ ನ್ಯೂಸ್. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭೀಮಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ಭೀಮಪ್ಪ, ಈ ಭೀಕರ ಅಪಘಾತದಲ್ಲಿ ಒಬ್ಬ I A S ಅಧಿಕಾರಿಯನ್ನು ನಾವು ಕಳೆದುಕೊಂಡಿದ್ದೇವೆ. ಕಾರು ಅಪಘಾತ ಆಗೋದಕ್ಕೆ ಕಾರಣ ಏನು? ಯಾರ ನಿರ್ಲಕ್ಷ್ಯ ಇದು? I A S ಅಧಿಕಾರಿ ಜೊತೆ ಯಾರೆಲ್ಲ ಇದ್ದರು? ಸದ್ಯಕ್ಕೆ ಏನು ಮಾಹಿತಿ ಸಿಗ್ತಾ ಇದೆ?
ಹೌದು ಕುಮಾರ್, ಏನಂದ್ರೆ ಈ ಘಟನೆ ನಡೆದಿರ್ತಕ್ಕಂಥದ್ದು ಆ ಜೇವರ್ಗಿ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿ, ಅಂದ್ರೆ ಬಿಜಾಪುರ್ ಕಲಬುರಗಿಗೆ ಕನೆಕ್ಟ್ ಆಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈಗ ಅಪಘಾತ ಸಂಭವಿಸಿರ್ತಕ್ಕಂಥದ್ದು. ಅಪಘಾತದಲ್ಲಿ I A S ಅಧಿಕಾರಿ ಆಗಿರ್ತಕ್ಕಂಥ ಮಹಾಂತೇಶ್ ಬೀಳಗಿ ಸೇರಿದಂತೆ ಅವರ ಬ್ರದರ್ ಮತ್ತು ಡ್ರೈವರ್ ಮೂವರು ಏನಂದ್ರೆ ಮೃತಪಟ್ಟಿದ್ದಂತ ಸದ್ಯದ ಮಾಹಿತಿ ತಿಳಿದು ಬರ್ತಾ ಇದೆ. ಸದ್ಯ ಏನಂದ್ರೆ ಒಟ್ಟು ಆ ಕಾರಿನಲ್ಲಿ ಐದು ಜನ ಪ್ರಯಾಣ ಮಾಡ್ತಿದ್ರು ಅಂತ ತಿಳಿದು ಬಂದಿದೆ. ಸದ್ಯ ಏನಂದ್ರೆ ಇದರಲ್ಲಿ ಡ್ರೈವರ್ ಏನಂದ್ರೆ ಅತಿ ವೇಗ ಅಂದ್ರೆ ಸುಮಾರು ನೂರ ಎಂಬತ್ತು ಸ್ಪೀಡು ಆ ಕಾರು ಚಲಾಯಿಸ್ತಿದ್ದೆ ಈಗ ಘಟನೆಗೆ ಕಾರಣ ಅಂತ ಸದ್ಯ ಅಂದ್ರೆ ಪ್ರಾಥಮಿಕ ಪೊಲೀಸ್ ತನಿಖೆಯಿಂದ ತಿಳಿದು ಬರ್ತದೆ. ಸದ್ಯ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಆ ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಜೇವರ್ಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿರ್ತಕ್ಕಂಥದ್ದು. ಕುಮಾರ್, ಏನಂದ್ರೆ ಅವರು ಅಪಘಾತ ನಡೆದ ತಕ್ಷಣ ಏನಂದ್ರೆ ಅಲ್ಲಿ ಸ್ಥಳೀಯರು ಮತ್ತು ಪೊಲೀಸರು ತಕ್ಷಣ ಏನಂದ್ರೆ ಕಲಬುರಗಿ ನಗರದ ಖಾಸಗಿ ಆಸ್ಪತ್ರೆಗೆ I A S ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರನ್ನು ಶಿಫ್ಟ್ ಮಾಡಿದ್ದಾರೆ. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ಮೃತಪಟ್ಟಿರ್ತಕ್ಕಂಥದ್ದು ದೊಡ್ಡ ದುರಂತ ಅಂತಾನೆ ಹೇಳ್ಬೋದು ಕುಮಾರ್.
ಭೀಮಪ್ಪ, ಅಂದರೆ ಯಾರ ನಿರ್ಲಕ್ಷ್ಯ, ಚಾಲಕನ ನಿರ್ಲಕ್ಷ್ಯದಿಂದ ಆಗಿರುವಂಥದ ಹೇಗೆ ಅಂತೇಳಿ, ಎಲ್ಲಿ ಹೋಗ್ತಾ ಇತ್ತು ಈ ವಾಹನ, ಎಲ್ಲಿ ಹೋಗ್ತಾ ಇತ್ತು?
ಹೌದು ಕುಮಾರ್, ಏನಂದ್ರೆ ಸದ್ಯದ ಮಾಹಿತಿ ಪ್ರಕಾರ ಅವರು ಬಾಗಲಕೋಟೆಯಿಂದ ಕಲಬುರಗಿ ಕಡೆಗೆ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಐದು ಜನ ಏನಂದ್ರೆ ಕಾರಿನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಕಲಬುರಗಿ ಅಂದ್ರೆ ಜೇವರ್ಗಿ ಪಟ್ಟಣದ ಹೊರವಲಯದ ಬೈಪಾಸ್ ರಸ್ತೆಯಲ್ಲಿ ಕಾರು ಅತಿ ವೇಗ ಅಂದ್ರೆ ಸುಮಾರು ನೂರ ಎಂಬತ್ತು ಸ್ಪೀಡ್ ಏನಂದ್ರೆ ಆ ಡ್ರೈವರ್ ಚಲಾಯಿಸ್ತಿದ್ದ ಎಂದು ಸದ್ಯದ ಪೊಲೀಸ್ ಮಾಹಿತಿ ಪೊಲೀಸ್ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗ್ತದೆ. ಆದ್ರೆ ಸದ್ಯ ಪೊಲೀಸ್ ತನಿಖೆ ನಂತರ ಏನಂದ್ರೆ ಅಪಘಾತ ಹೇಗೆ ಸಂಭವಿಸ್ತಂತ ಸ್ಪಷ್ಟವಾಗಿ ಗೊತ್ತಾಗಲಿದೆ. ಆ ಸದ್ಯದ ಮಾಹಿತಿ ಪ್ರಕಾರ ಏನಂದ್ರೆ ಅಪಘಾತ ಆ ಡ್ರೈವರ್ನ ಏನಂದ್ರೆ ಅತಿ ವೇಗ ಇದಕ್ಕೆ ಕಾರಣ ಅಂದ್ರೆ ಸದ್ಯ ಏನಂದ್ರೆ ಮಾಹಿತಿ ಗೊತ್ತಾಗಿದೆ. ಸದ್ಯ ಏನಂದ್ರೆ ಆ ಜೇವರ್ಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿರ್ತಕ್ಕಂಥದ್ದು ಪೊಲೀಸರು ಆ ತನಿಖೆ ಮಾಡ್ತಾ ಇದ್ದಾರೆ ಕುಮಾರ್.
ಭೀಮಪ್ಪ, ನಿಜವಾಗ್ಲೂ ಕೂಡ ಬೇಸರ ಇದು. ಕೆಲಸದ ನಿಮಿತ್ತ ಹೋಗುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಪ್ರಾಣವನ್ನು ಕಳೆದುಕೊಳ್ತಾರೆ ಅಂತ ಹೇಳಿದ್ರೆ ಚಾಲಕರ ನಿರ್ಲಕ್ಷ್ಯ ಅನ್ನೋದು ನೀವು ಹೇಳ್ತಾ ಇದ್ರೆ ಮೇಲ್ನೋಟಕ್ಕೆ ಅತಿ ವೇಗ ಅಂಥೇಳಿ, ಬಟ್ ಆ ಚಾಲಕ ಯಾರು, ಆತ ಬದುಕಿದಾನ?
ಆ ಸದ್ಯದ ಮಾಹಿತಿ ಪ್ರಕಾರ ಏನಂದ್ರೆ I A S ಅಧಿಕಾರಿ ಆಗಿರ್ತಕ್ಕಂಥ ಮಹಾಂತೇಶ್ ಬೀಳಗಿ ಹಾಗೂ ಅವರ ಸಹೋದರ ಮತ್ತು ಡ್ರೈವರ್ ಮೂವರು ಕೂಡ ಏನಂದ್ರೆ ಸಾವನ್ನಪ್ಪಿರ್ತಕ್ಕಂಥದ್ದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದ್ರೆ. ಸದ್ಯ ಆ ಕಾರಿನಲ್ಲಿ ಒಟ್ಟು ಐದು ಜನ ಪ್ರಯಾಣ ಮಾಡ್ತಿದ್ರು. ಕಾರಿನಲ್ಲಿ ಇನ್ನೂ ಇಬ್ಬರಿಗೆ ಏನಂದ್ರೆ ಗಂಭೀರವಾಗಿ ಗಾಯಗಳಾಗಿದ್ದು ಅವರನ್ನು ಕಲಬುರಗಿಗೆ ಆಸ್ಪತ್ರೆಯಲ್ಲಿ ಅಂದ್ರೆ ಈಗಾಗಲೇ ಚಿಕಿತ್ಸೆ ಕೊಡಿಸಲಾಗುತ್ತದೆ. ಆದ್ರೆ ಒಂದು ದುರಂತ ಏನಂದ್ರೆ ಆ ಒಬ್ಬ ಏನಂದ್ರೆ I A S ಅಧಿಕಾರಿಯನ್ನು ಈ ಅಪಘಾತದಲ್ಲಿ ಕಳೆದ ಕಳೆದುಕೊಂಡಿರ್ತಕ್ಕಂಥದ್ದು.
ಬಹಳ ದು- ದುಃಖದ ಸಂಗತಿ ಅಂತ ಹೇಳ್ಬೋದು ಕುಮಾರ್. ಯಾಕಂದ್ರೆ ಇವರು ಒಳ್ಳೆ ಏನಂದ್ರೆ ಆ, ಅಧಿಕಾರದಲ್ಲಿದ್ದಾಗ ಒಳ್ಳೆ ಸೇವೆ ಕೂಡ ಏನಂದ್ರೆ ಸಲ್ಲಿಸಿದ್ರು.
Yes.
ಒಂದು ಒನ್ ಟೈಮ್ ಏನಂದ್ರೆ ಅವರು ಜಿಲ್ಲಾಧಿಕಾರಿ ಕೂಡ ಆಗಿ ಏನಂದ್ರೆ ಆ, ಕರ್ತವ್ಯ ನಿ- ನಿರ್ವಹಿಸಿದ್ರು Kumar.
Okay yes, okay, thank you Bhimappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.